ಅಪ್ಲಿಕೇಶನ್ ಹಾಕಿದ್ದಾರೆ. ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಆಸ್ ಪರ್ ಡಾಕ್ಯುಮೆಂಟ್ಸ್ ಇಪ್ಪತ್ ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಯೂಟರ್ ಸೈನ್ಸ್ ಒಂದೇ ಒಂದು ಸಬ್ಜೆಕ್ಟ್ಗೆ ಶಾರ್ಟೇಜ್ ಇದೆ ಅಷ್ಟೇ. ಅದು ಬಿಟ್ಟು ಎಲ್ಲರಿಗೂ ಕೌನ್ಸಿಲಿಂಗ್ ಮಾಡಿ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು, qualified NET, KSET, P H D holders ನ ನೀವು ಕೌನ್ಸಿಲಿಂಗ್ ಮಾಡಿ ಇವತ್ತು ಲೆಕ್ಚರ್ನಾಗಿ ಕಣ್ ತಗೊಂಬೋದಲ್ವಾ? ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ, ಈ ಶಾಲಾ ಕಾಲೇಜಲ್ಲಿ ಕಾಲೇಜುಗಳಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ದೊಡ್ಡ ಮಟ್ಟಕ್ಕೆ ಆಗಷ್ಟು ಮುಂಚೆ ವಿದ್ಯಾರ್ಥಿಗಳ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆ ಮತ್ತೆ ಏನಪ್ಪಾ ಅಂತಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ನೆಟ್ಟು, ಕೆಸೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ನ ಇವರಿಗೆ ನ್ಯಾಯ ಕೊಡಿಸ್ಬೇಕು. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಂದ್ರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಏನ್ ಹೇಳಿದೆ ಅದ್ರ ಪ್ರಕಾರ ನೀವು ಅಪಾಯಿಂಟ್ ಮಾಡ್ಕೊಬೇಕು. ನೀವು ಅನ್ಕ್ವಾಲಿಫೈಡ್ ತಗೊಂಬಂದು ಇಲ್ಲಿ ಮಕ್ಳ ಜೀವನ ಭವಿಷ್ಯ ಯಾಕೆ ಹಾಳು ಮಾಡ್ತೀರಾ? ಯಾಕೆ ಇವತ್ತು ಸರ್ಕಾರಿ ಕಾಲೇಜ್ ಮುಚ್ತಾ ಇದಾವೆ ಅಂತಂದ್ರೆ, ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ, ಒಬ್ಬ ಎಫ್ ಐ ಆರ್ ಆಗಿ ಎಫ್ ಐ ಆರ್ ಅಲ್ಲಿ ಹೇಳ್ತಾರೆ ಹದಿನೇಳುವರೆ ಲಕ್ಷ ದುಡ್ಡು ಕೊಟ್ಟಿದೀವಿ ಅಂತಂದ್ರೆ ಎಲ್ಲೋ ಸರ್ ಇವರು ದುಡ್ಡು ತಗೊಂಡು ಸರ್ಕಾರ ಅಂದ್ರೆ ಮಿನಿಸ್ಟರ್ ಆಗೋದಕ್ಕೆ ನಾವು ಎಲ್ಲ ಓಟ್ ಹಾಕಿ ಇದ್ ಮಾಡಿರೋದು ಇವರಿಗೆ. ಉನ್ನತ ಶಿಕ್ಷಣ ಅಂತಂದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಮಕ್ಕಳಿಗೆ. ಒಬ್ಬ ಮಿನಿಸ್ಟರ್ ಇಡೀ ಕರ್ನಾಟಕದ ಜನತೆಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಟ್ಯಾಕ್ಸ್ ಹಣ ತಗೊಂಡು ಇವ್ರು ಇಷ್ಟು ಲೂಟಿ ಮಾಡ್ತಾ ಇದಾರೆ ಅಂತಂದ್ರೆ ಪರ್ಮನೆಂಟ್ ಲೆಕ್ಚರ್ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿ ಮಾಡ್ತೀವಿ ಅಂತ ಮೂರುವರೆ ಲಕ್ಷ ಒಬ್ಬೊಬ್ಬರ ಹತ್ರ ದುಡ್ಡು ತಗೊಂಡು ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ. ಇಲ್ಲಿ ಎಂ ಸಿ ಸುಧಾಕರ್ ಅವರು, ಕಾಂಗ್ರೆಸ್ ಸರ್ಕಾರದ ಎಂ ಸಿ ಸುಧಾಕರ್ ಅವರಿಗೆ ನಾವು ಹಣ ನೀಡಿದ್ದೇವೆ ಅಂತ ಹೇಳಿ ಬಂದಿದೆ ಅಂತಂದ್ರೆ ಯೋಚನೆ ಮಾಡಿ ಸರ್. ಇಷ್ಟು ನಾನೂರ ಮೂವತ್ತು ಕಾಲೇಜಲ್ಲಿ ಇರೋ ಮಕ್ಕಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. ಇದು ಒಂದು ಕ್ರಾಂತಿ ರೂಪದಲ್ಲಿ ಪಡೆಯೋದಕ್ಕೆ ಮುಂಚೆ ಸರ್ಕಾರ ಎಚ್ಚೆತ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಧ್ಯಪ್ರವೇಶ ಮಾಡಿ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ ಎಸ್ಪೆಷಲಿ ನೆಟ್ಟು ಮತ್ತೆ ಕೆಸೆಟ್ ಪಿ ಎಚ್ ಡಿ ಹೋಲ್ಡರ್ಸ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ.
ಇವ್ರಿಗೆ ಮೂರು ವರ್ಷ ಟೈಮ್ ಲಿಮಿಟ್ ಕೊಟ್ಟರು ಸಮೇತ ಇವ್ರು ಪಾಸ್ ಆಗಿ ಕೊಟ್ಟರು ಸಮೇತ ಇವ್ರು ಪಾಸ್ ಆಗಿಲ್ಲ ಅಂದ್ರೆ ಯೂತ್ಸಿಗೆ ಅವಕಾಶ ಮಾಡ್ಕೊಡ್ಬೇಕಲ್ವಾ? ಅಪ್ಲಿಕೇಶನ್ ಮಾಡಿ ಹತ್ತು ಸಲ ಕರ್ನಾಟಕದಲ್ಲೇ ಕೆಸೆಟ್ ಎಕ್ಸಾಮ್ಗೆ ಇದು ಮಾಡಿದ್ದಾರೆ, ಕಾಲ್ಫಾರ್ಮ್ ಮಾಡಿದ್ದಾರೆ. ಇವ್ರು ಒಂದು ಸಲ ಪಾಸ್ ಆಗಿಲ್ಲ. ಇದ್ರ ಜೊತೆಗೆ ನೆಟ್ಟು ಪ್ರತಿ ವರ್ಷ ಎರಡೆರಡು ಸಲ ಆಗುತ್ತೆ. ಆಲ್ಮೋಸ್ಟ್ ಏನ್ರಿ ಒಂದು ಇಪ್ಪತ್ತೈದು ಮೂವತ್ತು ಸಲ ಇವರು ಏನು ಕಾಲ್ಫಾರ್ಮ್ ಆದ ಸಮೇತ ಪಾಸ್ ಆಗಿಲ್ಲ ಅಂತಂದ್ರೆ ಅರ್ಹತೆ ಇದು ಕ್ವಾಲಿಫೈಡ್ ಆದವ್ರು ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ನಾವೆಲ್ಲ ಸರ್ಟಿಫಿಕೇಟ್ ಏನು ಸುಟ್ಟಾಕ್ಬೇಕಾ? ಕ್ವಾಲಿಟಿ ಆಫ್ ಎಜುಕೇಶನ್ ಅಂದ್ರೆ ಏನು? ನಾವು ಹಂಗಾರೆ ಸರ್ಟಿಫಿಕೇಟ್ಗೆ ವ್ಯಾಲ್ಯೂ ಇಲ್ಲ ಅಂದ್ಮೇಲೆ ನಾವೇನಕ್ಕೆ ಮತ್ತೆ ಈ K SET NET P H D ಎಲ್ಲ ಪಾಸ್ ಮಾಡಬೇಕು? You youths ಇದ್ದೀರಾ, ನೀವು ಕ್ವಾಲಿಫೈಡ್ ಆಗಿ ಪಾಸ್ ಆಗಿ ಬಂದ್ರೆ ನೀವು ಮತ್ತೆ ಒಳಗೆ ಬರ್ಬೋದು. ಇಲ್ಲ ಅರ್ಹತೆ ಪಡ್ಕೊಂಡು ನೀವು ಒಳಗಡೆ ಬನ್ನಿ, ಯಾರು ಬೇಡ ಅಂತವ್ರೆ? ನೀವು ಅರ್ಹತೆನೆ ಪಡೆದೆ ನಮ್ಗೆ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಅಂದ್ರೆ ಯಾವ ಅರ್ಥ ಇದು? ಇದೇ ಉದ್ದೇಶಕ್ಕೋಸ್ಕರ ನಾವು ಕೇಳ್ತಾ ಇರೋದಿಷ್ಟೇ. ಮಾನ್ಯ ಸುಧಾಕರ್ ಅವರೇ, ಯು ಜಿ ಸಿ ಪರವಾಗಿ ನೀವು ನ್ಯಾಯ ಕೊಡ್ತೀರಾ ಅಂತ ಇದೆ. ಇಲ್ಲ ಅಂತಂದ್ರೆ ಇದು ನಾವು ಇನ್ನ ಜಸ್ಟ್ ಶಾಂತಿಯುತವಾಗಿ ಮಾಡ್ತಾ ಇದೀವಿ. ನೆಕ್ಸ್ಟ್ ನಾವು ಮತ್ತೆ ಕ್ರಾಂತಿಯುತವಾಗಿ ಮಾಡ್ಬೇಕಾಗುತ್ತೆ. ನೀವೇ ನಾವು ವಿದ್ಯಾರ್ಥಿಗಳ ಪರ ನಾವು ಆ, ನ್ಯಾಯಯುತವಾಗಿ ಕೇಳ್ತಾ ಇದೀವಿ. ಈಗ ಮಾನ್ಯ ಸುಧಾಕರ್ ಅವರೇ, ನಿಮ್ ಬಗ್ಗೆ ಮತ್ತೆ ನಿಮ್ ನಿಮ್ ತಂದೆಯವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಅದು ಚೌಡರೆಡ್ಡಿ ಅವ್ರ ಬಗ್ಗೆ ಪ್ರತಿಯೊಬ್ಬರು ನಮ್ಗೆಲ್ಲ ನಿಮ್ ನಿಮ್ ಭಾಗದ ಇವರು ಸುಧಾಕರ್ ಸರ್ ನಿಮ್ಗೆ ಒಂದು ಒಳ್ಳೆ ನೇಮ್ ಇದೆ, ಅದನ್ನು ಉಳಿಸ್ಕೊಳ್ಳಿ. ಯು ಜಿ ಸಿಗೆ ಅರ್ಹರಿಗೆ ಫಸ್ಟ್ ನ್ಯಾಯ ಕೊಡಿ, ಇಷ್ಟೇ.
ಕೆಲವರು ತಪ್ಪು ಸಂದೇಶವನ್ನು ಕೊಡ್ತಿದ್ದಾರೆ ಕೋರ್ಟಲ್ಲಿ. ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡೂ ಕೂಡ ನ್ಯಾಯಾಂಗಕ್ಕೆ ಆ, ತಪ್ಪು ಸಂದೇಶವನ್ನ ಕೊಡ್ತಾ ಇದೆ. ಜೊತೆಗೆ ಖಾಸಗಿ ಕಾಲೇಜುಗಳ ಅಭಿವೃದ್ಧಿ ಯಾರಿಂದ ಆಗ್ತಾ ಇದೆ ಅಂದ್ರೆ ಸರ್ಕಾರದಿಂದ. ಯಾಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಥಮ ಬಾರಿಗೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದಾಗ ಈ ನಿಯಮವನ್ನು ತಂದ್ರು. ಎಂಟು ವರ್ಷಗಳ ಕಾಲ, ಐದು ವರ್ಷ. ಸಿದ್ದರಾಮಯ್ಯ ಸಾಹೇಬರು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ರೀತಿ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದಂತವ್ರು. ಅವ್ರಿಗೆ ಅದರ ಅರಿವು ಗೊತ್ತಿದೆ. ಯು ಜಿ ಸಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಯಾರು ಹೋಗಿಲ್ಲ. ಯಾಕೆ? ಆಲ್ರೆಡಿ ಅವ್ರು ಒಳಗಡೆ ಇದ್ರು. ಹತ್ತು.
वदनं मधुरं।